ಓಂ ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ಚರಂ. ಓಂ ಶಂ ಶನೇಶ್ಚರಾಯ ನಮಃ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲ್ನಿಂದ ಸ್ವಾಗತ ಮತ್ತು ಸುಸ್ವಾಗತ. ಹಲವಾರು ಪ್ರಶ್ನೆಗಳನ್ನು ಕೇಳಿದ್ದೀರಿ. ಹಲವಾರು ಪ್ರಶ್ನೆಗಳಿಗೆ ನಾನು ಅದರಲ್ಲಿ ಕೆಲವೊಂದನ್ನು ಉತ್ತರ ಕೊಡ್ತಕ್ಕಂಥ ಒಂದು ಸಂದರ್ಭವನ್ನು ನಾನು ಮಾಡಿದ್ದೇನೆ. ಹಾಗೆ ಇನ್ನು ಹಲವಾರು ವಿಚಾರಗಳನ್ನು ನೀವು ಖಂಡಿತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿದ್ದೀರ. ಒಂದೊಂದು ವಿಚಾರಗಳಿಗೂ ಕೂಡ ಖಂಡಿತ ಪ್ರತಿಯೊಬ್ಬರಿಗೂ ನಾನು ಅವರ ಅವರ ಏನು ಪ್ರಶ್ನೆಗಳನ್ನು ಕೇಳಿದ್ದೀರೋ ಡೆಫಿನೆಟಾಗಿ ಅದಕ್ಕೆ ಆನ್ಸರ್ ಮಾಡ್ತೀನಿ. ವಿಶೇಷವಾಗಿ ಇವತ್ತಿನ ದಿವಸ ನಮ್ಮ ಜಾತಕದಲ್ಲಿ ಶನಿ ರೆಟ್ರೋಗ್ರೇಡ್ ಅಂದರೆ ವಕ್ರಿ ಆದರೆ ಏನು ಫಲಗಳ ನಿರ್ಣಯ ಮಾಡಬೇಕು ಅಂತಕ್ಕಂಥದ್ದನ್ನು ತಿಳಿಸ್ಕೊಡ್ತೇನೆ. ಮೊದಲನೇದಾಗಿ ವಕ್ರೀ ಭವನ ಅಂದರೆ ಏನು? ಅಂದರೆ ವಕ್ರಿ ಅಂದರೆ ಏನು, ರೆಟ್ರೋಗ್ರೇಡ್ ಅಂದರೆ ಏನು? ರೆಟ್ರೋಗ್ರೇಡ್ ಅಂತ ಕರಿತೀವಲ್ವ, ರೆಟ್ರೋಗ್ರೇಡ್ ಅಂದರೆ ನಿಧಾನ. ಈಗ ರೆಟ್ರೋ ಮೋಷನ್, ರೆಟ್ರೋಗ್ರೇಡ್ ಎಲ್ಲ ಕರಿತೀವಲ್ಲ. ಆದರೆ ಒಂದು ವಿಚಾರವಾಗಿ ನಾವು ವಕ್ರಿ ಆಗಿರ್ತಕ್ಕಂಥ ಗ್ರಹ ಹಿಂದಿನ ಮನೆಯನ್ನ ನೋಡುತ್ತೆ ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ಆದರೆ ವಕ್ರಿ ಆಗಿರ್ತಕ್ಕಂಥ ಗ್ರಹ ಹೇಗೆ ಹಿಂದಕ್ಕೆ ವಾಪಸ್ ಏನಾರ ಹೋಗಕ್ಕೆ ಸಾಧ್ಯತೆ ಇದೆಯಾ ಅಂದರೆ, ಗ್ರಹಗಳು ಯಾವಾಗಲೂ ಸಂಚಾರ, ರಾಹುಕೇತು ಬಿಟ್ಟು ಇನ್ನೆಲ್ಲ ಗ್ರಹಗಳು ಕೂಡ ಕ್ಲಾಕ್ ವೈಸೇ ತಿರುಗ್ತಕ್ಕಂಥದ್ದು ನಮಗೆ ಗೊತ್ತಿರಬೇಕು. ಆದರೆ ವಕ್ರಿ ಆದರೆ ವಾಪಸ್ ಹೋಗ್ತದಾ? Is it possible? ಖಂಡಿತ ಸಾಧ್ಯ ಇಲ್ಲ. ನೋಡಿ, ಒಂದು ಸರಳವಾಗಿ ವಿಚಾರ ಮಾಡಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಶನಿ ವಕ್ರಿ ಆಗಿದೆ ಯಾವುದಾದ್ರೂ ಒಂದು, ನಿಮಗೆ ವಕ್ರಿ ಅನ್ನೋದಕ್ಕೆ ರೆಟ್ರೋಗ್ರೇಡ್ ಅನ್ನೋದಕ್ಕೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ನೀವು ಬಸ್ ಸ್ಟ್ಯಾಂಡಲ್ಲಿ ಬಸ್ಸಲ್ಲಿ ಕೂತಿದ್ದೀರಾ, ಪಕ್ಕದಲ್ಲಿ ಒಂದು ಬಸ್ ಇದೆ ಅಂತ ಅನ್ಕೊಳ್ಳೋಣ. ನಿಮ್ಮ ಬಸ್ಸು ನಿಂತಿದೆ, ಆ ಪಕ್ಕ ಅದರ ಪಕ್ಕ ಇರ್ತಕ್ಕಂಥ ಬಸ್ಸು ಮೂವ್ ಆದಾಗ ನೀವು ಕೂಡ ಚಲಿಸ್ದಂಗೆ ಕಾಣುತ್ತೆ, ನೀವು ಹಿಂದೆ ಹೋಗ್ತಾ ಇದೀವೇನೋ ಅಂತಕ್ಕಂಥ ಭಾವನೆ ಭಾಸ ಆಗ್ತಕ್ಕಂಥದ್ದೇ ವಕ್ರಿಯ ಒಂದು ಸಾಂಕೇತಿಕ. ನಿಮ್ಗೆ ಅರ್ಥ ಆಗಿರ್ಬೇಕು ಅಂತ ಅನ್ಕೊಳ್ತೀನಿ. ವಕ್ರಿ ಅಂದ್ರೆ ಇಷ್ಟೇ, ಹಿಂದಿನ ಅಂದ್ರೆ ನಾವು ಆಕಾಶಕಾಯಗಳನ್ನ ಅಂದ್ರೆ ಗ್ರಹಗಳನ್ನ ಆಕಾಶದಲ್ಲಿ ನೋಡಿದಾಗ, ಭೂಮಿಯಿಂದ ನೋಡ್ತಕ್ಕಂಥದ್ದು, ಭೂಮಿಯಿಂದ ನೋಡಿದಾಗ ಹಿಮ್ಮುಖವಾಗಿ ಚಲನೆ ಕಾಣುತ್ತೆ, ಆದರೆ ಸ್ವಂತ ಮನೆಯಲ್ಲೇ ಇರ್ತಕ್ಕಂಥದ್ದು ಇರುತ್ತೆ. ಇದು ವಕ್ರೀ ಗ್ರಹದ ಒಂದು ಲಕ್ಷಣ. ಆದರೆ ಎಲ್ಲರೂ ಹೇಳ್ತಿರ್ತಾರೆ ವಕ್ರಿ ಅಂದ್ರೆ ಹಿಂದಿನ ಮನೆ ನೋಡುತ್ತೆ, ಹಿಂದಿನ ಮನೆ ನೋಡುತ್ತೆ. ನೆವರ್. ವಕ್ರಿ ಅಂದ್ರೆ ತನ್ನ ಮನೆಯಲ್ಲೇ ಕೂತಿರುತ್ತೆ, ಆ ಮನೆಯ ಫಲಗಳನ್ನ ನಿಧಾನ ಮಾಡುತ್ತೆ, ರೆಟ್ರೋಗ್ರೇಡ್ ಮಾಡುತ್ತೆ ಅಷ್ಟೆ. ಇಲ್ಲಿ ವಿಶೇಷವಾಗಿ ಶನಿ ವಕ್ರಿ ಆದರೆ ವಕ್ರ ಶನಿಯಪ್ಪ ನನ್ನ ಜಾತಕದಲ್ಲಿ ಎಲ್ಲ ಹೇಳ್ತಿರ್ತೇವಲ್ವ, ಶನಿ ವಕ್ರಿ ಆಗ್ಬಿಟ್ಟಿದ್ದಾನೆ ಗುರುಗಳೇ, ಶನಿ ವಕ್ರಿ ಆಗಿದ್ದಾನೆ.
ಒಂದು ವಿಚಾರ ನಿಮಗೆ ಗೊತ್ತಿರಬೇಕು, ಯಾರ ಜಾತಕದಲ್ಲಿ ಶನಿ ವಕ್ರಿಯಾಗಿದ್ದಾನೋ ಖಂಡಿತ ಅವನು ಅವತ್ತಿನ ದಿವಸವನ್ನು ವೇಸ್ಟ್ ಮಾಡಲ್ಲ. ಶನಿ ಅಂದ ಕ್ಷಣಕ್ಕೆ ಲೆಥಾರ್ಜಿ, ಲೇಸಿನೆಸ್ಸು, ವಕ್ರ ಒಂದು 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 ರೀತಿಯಾಗಿ ಗಲೀಜಾಗಿರ್ತಕ್ಕಂಥದ್ದು ಎಲ್ಲ ನಾವು ಕಾರಕತ್ವವನ್ನು ನೋಡಿದಾಗೆ ವಿಶ್ಲೇಷಣೆ ಮಾಡ್ತೀವಿ, ಆಯುಷ್ಯಗೆ ಕಾರಕವನ್ನು ಮಾಡ್ತೀವಿ. ಅದೇ ಶನಿ ರೆಟ್ರೋಗ್ರೇಡ್ ಆದರೆ ನಿಜವಾಗ್ಲೂ ಅವನು ಒಂದು ಕ್ಷಣನೂ ಸುಮ್ಮನೆ ಇರತಕ್ಕಂಥ ಒಂದು ಸನ್ನಿವೇಶಕ್ಕೆ ಹೋಗೋದಿಲ್ಲ. ಶನಿ ಯಾರ ಜಾತಕದಲ್ಲಿ ರೆಟ್ರೋಗ್ರೇಡ್ ಆಗಿದೆಯೋ ಅವತ್ತಿನ ದಿವಸ ಏನಾದರೂ ಅವನು ಸೋಂಬೇರಿತನದಿಂದ ಕಣದ್ರೆ ಖಂಡಿತ ಅವನು ಸಾಯಂಕಾಲ ಯೋಚನೆ ಮಾಡ್ತಾನೆ, ಇವತ್ತು ಛೇ ನಾನು ಇವತ್ತಿನ ದಿವಸ ವೇಸ್ಟ್ ಮಾಡಿದ್ನಲ್ಲ ಅಂತಕ್ಕಂಥದ್ದು ಡೆಫಿನೆಟ್ ಆಗಿ ಅವನ ಮನಸ್ಸಲ್ಲಿ ಬರುತ್ತೆ. ಇದು ಶನಿಯ ವಕ್ರಿಯ ಒಂದು ಕಾರಕತ್ವ. ಆದರೆ ಹಲವಾರು ಮನೆಗಳಲ್ಲಿದ್ದಾಗ 1ರಿಂದ 12ನೇ ಭಾವದಲ್ಲಿದ್ದಾಗ ಶನಿ ಯಾವ ಯಾವ ಫಲಗಳನ್ನು ಕಡಿಮೆ ಮಾಡ್ತಾನೆ, ಯಾವ ಫಲದಲ್ಲಿ ಸಮಸ್ಯೆ ಕೊಡ್ತಕ್ಕಂಥದ್ದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಲಗ್ನ ಭಾವದಲ್ಲಿ ಶನಿ ಕೂತಾಗ ವಕ್ರಿಯಾದಾಗ ನಿಮಗೆ ಲೆಥಾರ್ಜಿ ಅಂದರೆ ತುಂಬ ಸೋಂಬೇರಿತನ ಕಾಡುತ್ತೆ. ಯಾವ ಕೆಲಸದಲ್ಲೂ ಬೇಗ ಮೂಮೆಂಟ್ಸ್ ತಗೊಳ್ಳೋದಿಲ್ಲ, ಹಲವಾರು ರೀತಿಯಲ್ಲಿ ಅಟೆಂಪ್ಟ್ಸ್ ಮಾಡಬೇಕಾಗ್ತದೆ. ಒಂದೇ ಪ್ರಯತ್ನಕ್ಕೆ ಒಂದೇ ಟೇಕಿಗೆ ನಿಮ್ಮ ಕೆಲಸ ಸಕ್ಸಸ್ ಆಗೋದು ಖಂಡಿತ ಕಷ್ಟ ಆಗುತ್ತೆ. ಅಂದಾಕ್ಷಣಕ್ಕೆ ಶನಿ ರೆಟ್ರೋಗ್ರೇಡ್ ಲಗ್ನದಲ್ಲಿದ್ದಾನೆ ಗುರುಗಳೇ, ಏನಾಗ್ತದೆ, ವಕ್ರ ಶನಿ ನನಗೆ ಅದು ಇದು ಏನು ಬೇಕಾಗಿಲ್ಲರಪ್ಪ. ನಿಮ್ಮ ಫಲದಲ್ಲಿ ಒಂದನೇ ಭಾವದಲ್ಲಿ ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಅಥವಾ ಲೇಸಿನೆಸ್ ಬರ್ಬೋದು, ಹಣಕಾಸಿನಲ್ಲಿ ತೊಂದರೆ ಆಗ್ಬೋದು, ಏನಾದರೂ ಒಂದು ಒಂದು ವಿಚಾರ ಬರ್ಬೋದು. ಒಂದರ ಭಾವದಲ್ಲಿ ಏನಿದೆಯೋ ಆ ವಿಚಾರವಾಗಿ ನಿಮಗೆ ಸಮಸ್ಯೆ ಆಗ್ತಕ್ಕಂಥದ್ದು ಸಾಧ್ಯತೆ. ಹಾಗೆ ಶನಿ ಎರಡರ ಭಾವದಲ್ಲಿ ಕೂತಾಗ ನೋಡೋಣ, ಧನಸ್ಥಾನ, ಕುಟುಂಬ ಸ್ಥಾನ, ಹಾಗೆ ಹಣಸಂಚಯ ಎಲ್ಲ ಕೂಡ ಹೇಳ್ತಿರ್ತೀವಿ. ಹಾಗೆ ಸಾವಿನ ಮನೆ ಅಂತ ಕೂಡ ಕರಿತೀವಿ. ಎರಡನೇ ಮನೆ ಕಣ್ಣು ದೃಷ್ಟಿಯ ಮನೆ ಅಂತ. ಯಾವುದಾದ್ರೂ ಒಂದರಲ್ಲಿ 100% ವೀಕ್ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಶನಿ ಎರಡನೇ ಭಾವದಲ್ಲಿ ಕೂತಾಗ ಈ ಒಂದು ಹಣದ ಸಮಸ್ಯೆ ಆದರೂ ಬರ್ಬೋದು, ಬರುತ್ತೆ, ಬಟ್ ನಿಧಾನಗತಿಯಲ್ಲಿ ಬರ್ತದೆ. ಹಲವಾರು ಅಟೆಂಪ್ಟ್ಸ್, ಪ್ರಯತ್ನಗಳು ಜಾಸ್ತಿ ಬೇಕಾಗುತ್ತೆ. ಮೊದಲೇ ಶನಿ ತನ್ನ ಒಂದು ಮನೆಯನ್ನ ಅಂದರೆ ಕಂಪ್ಲೀಟ್ ಮಾಡಬೇಕಾದ್ರೆ 2.5 ವರ್ಷಗಳು ಕಳ್ತಾ ಹೋಗುತ್ತೆ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಪಾಸ್ ಆಗಬೇಕಾದ್ರೆ 2.5 ವರ್ಷಗಳನ್ನು ತಗೊಳುತ್ತೆ. ಆದರೂ ರೆಟ್ರೋಗ್ರೇಡ್ ಆಗಿದ್ದಾಗ ಫಲಗಳಲ್ಲಿ ತುಂಬ ನಿಧಾನಗಳನ್ನು ಕೊಡ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಶನಿ ಮೂರರ ಭಾವದಲ್ಲಿ ಪರಾಕ್ರಮ ಭಾವ ಅಂತ ಕರೆದ್ವಿ. ಆ ಪರಾಕ್ರಮನೇ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗ್ತಕ್ಕಂಥ ಸಂದರ್ಭ ಬರುತ್ತೆ. ಮೂರನ ಮನೆ ಬರವಣಿಗೆ, ಪ್ರವಾಸ, ಸಣ್ಣ ಸಣ್ಣ ಪ್ರವಾಸಗಳು ಹೇಳ್ತೀವಿ. ಈ ಮೂರರ ಭಾವದಲ್ಲಿದ್ದಾಗ ಪರಾಕ್ರಮ ಕಡಿಮೆ ಇರತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಶನಿ ನಾಲ್ಕರ ಮನೆಯಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶಗಳಿರ್ಬೋದು, ಅಥವಾ ಭೂಮಿಯಿಂದ ಲಾಭ ಸಿಗ್ದಲೇ ಇರತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಶನಿ ಪಂಚಮ ಭಾವದಲ್ಲಿ ಕೂತಾಗ ಖಂಡಿತ ತಮ್ಮ ಬುದ್ಧಿಯಲ್ಲಿ ವಕ್ರಗತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಬಹಳ ಸೋಂಬೇರಿತನ, ಏನಪ್ಪ ಈ ಹುಡುಗ ಎಷ್ಟು ಸತಿ ಹೇಳಿದ್ರು ಕೂಡ ಅದನ್ನೇ ಕೆಲಸ ಮಾಡ್ತಾನೆ, ಹುಟ್ಟು ಸೋಂಬೇರಿ ಗುರುಗಳೇ, ಈ ಮಾತನ್ನು ನಾವು ಕೇಳ್ತಾ ಇರ್ತೀವಿ. ಹಾಗೆ ಆರರ ಭಾವದಲ್ಲಿ ಶನಿ ಇದ್ದಾಗ ಆರರ ಮಾನ, ಆರರ ಭಾವ ಕೆಲಸ, ರೋಗ, ರಿಪುಣ, ಹಾಗೆ ಅಡೆತಡೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಶನಿ ಆರರ ಮನೆಯಲ್ಲಿದ್ದಾಗ ಕೆಲಸ ಸಿಗ್ಬೇಕಾ ಹಲವಾರು ಪ್ರಯತ್ನಗಳನ್ನು ಮಾಡಬೇಕು. ಇದು ಆಸ್ಟ್ರಾಲಜಿ ಅಪ್ಪ. ಆರನೇ ಮನೆ ಶನಿ ಕೂತಿದ್ದಾಗ ಏನೋ ಶಾಂತಿ ಗಿಂತಿ ಅನ್ನೋದಲ್ಲ. ಆರರ ಭಾವದಲ್ಲಿ ಶನಿ ರೆಟ್ರೋಗ್ರೇಡ್ ಆಗಿದೆಯಾ, ಕೆಲಸದಲ್ಲಿ ಸಮಸ್ಯೆ ಬರ್ಬೋದು, ಆರೋಗ್ಯ ದೀರ್ಘವಾಗಿ ಆರೋಗ್ಯ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಅಡೆತಡೆಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಹಾಗೆ ಶನಿ ಏಳರ ಭಾವದಲ್ಲಿ ಕೂತಾಗ, ಅದರಲ್ಲಿ ಏಳರ ಭಾವದಲ್ಲಿ ಕಾರಕತ್ವ ಅಂದರೆ ಏಳರ ಭಾವದಲ್ಲಿ ಕೂತಾಗ ರೆಟ್ರೋಗ್ರೇಡ್ ಆದಾಗಿದ್ದ ಮದುವೆ ವಿಚಾರದಲ್ಲಿ, ಪಾಲುದಾರಿಕೆ ವಿಚಾರದಲ್ಲಿ ಅಥವಾ ಸಾರ್ವಜನಿಕರಲ್ಲಿ ಮನಸ್ತಾಪಗಳು ಬರ್ಬೋದು, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಸಂಗಾತಿ ಜೊತೆ ಮನಸ್ತಾಪಗಳಾಗ್ಬೋದು ಅಥವಾ ರೆಟ್ರೋ ನಿಧಾನಕ್ಕೆ ಫಲಗಳು ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಶನಿ ಎಂಟರ ಭಾವದಲ್ಲಿದ್ದಾಗ ಆಯುಷ್ಯು ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆಯುಷ್ ಮಟ್ಟದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದು. ಅಷ್ಟಮ ಸ್ಥಾನದಲ್ಲಿದ್ದಾಗ ಹಲವಾರು ಕಷ್ಟಗಳು ಬಂದರೆ ಒಮ್ಮೆಲೆ ತಡ್ಕೊಳ್ದಲೇ ಇರತಕ್ಕಂಥ ಸನ್ನಿವೇಶಗಳು ಜಾಸ್ತಿ ಆಗ್ಬಿಡುತ್ತೆ. ಶನಿ ಎಂಟರ ಸ್ಥಾನದಲ್ಲಿ ಆಯುಷ್ಯಕ್ಕೆ ಕಾರಕ ಆಗಿರ್ತಕ್ಕಂಥ ಶನಿ ಅಷ್ಟಮ ಭಾವದಲ್ಲಿ ಕೂತಾಗ ಅವ್ರಿಗೆ ಆಯುಷ್ ಮಟ್ಟ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶ ಇರುತ್ತೆ. ಆಗ ಶನಿ ಒಂಬತ್ತರ ಸ್ಥಾನದಲ್ಲಿದ್ದಾಗ ಅಲ್ಲಿ ವಕ್ರಿ ಆಗಿದ್ರೆ ನಿಮಗೆ ಯಾರ ಸಹಾಯ ಹಸ್ತನೂ ಸಿಗೋದಿಲ್ಲ, ಬಂಧುಗಳು ಸಹಾಯ ಮಾಡಲ್ಲ, ಕಷ್ಟಕ್ಕೆ ಯಾರು ಕೂಡ ಸ್ಪಂದನೆ ಮಾಡ್ತಕ್ಕಂಥ ಸಂದರ್ಭ ಬರುತ್ತೆ, ಪ್ರಯಾಣಗಳು ಇದ್ದಕ್ಕಿದ್ದಾಗೆ ರದ್ದಾಗ್ತಕ್ಕಂಥ ಸಂದರ್ಭ ಬರುತ್ತೆ. ಒಂಬತ್ತರ ಮನೆಯ ಏನು ಫಲಗಳಿದೆಯೋ, ಹೈಯರ್ ಎಜುಕೇಷನ್ ಆಗಿರ್ಬೋದು, ಎಲ್ಲವ ನೋಡಿ ಬರುತ್ತೆ. ಕೆಲವೊಬ್ಬರಿಗೆ ಹಲವಾರು ಅಟೆಂಪ್ಟ್ಸ್ ತಗೊಳುತ್ತೆ. ನಾನು ಪದೇ ಪದೇ ಹೇಳ್ತಾ ಇದ್ದೆ, ಶನಿ ಹತ್ತರ ಭಾವದಲ್ಲಿದ್ದಾಗ ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಕುಂದು ಬರ್ತಕ್ಕಂಥ ಸಂದರ್ಭ ಇರುತ್ತೆ. ನಿಧಾನಗತೆ ಆಗುತ್ತೆ, ಅಥವಾ ಬಂದ್ರೂ ಕೂಡ ಭಾಳ ನಿಧಾನಕ್ಕೆ ಹೊರ ಪೀರಿಯಡ್ ಆಫ್ ಟೈಮ್ ಯಾವಾಗಲೂ ಬರ್ತಕ್ಕಂಥ ಸಂದರ್ಭ ಇರುತ್ತೆ, ಯಾವಾಗಲೂ ಬರ್ಬೋದು. ಆದರೆ what is the use, ಸರಿಯಾದಂಥ ಸಮಯಕ್ಕೆ ಬರೋದಿಲ್ಲ. ರೆಟ್ರೋಗ್ರೇಡ್ ಆಗಿದ್ದಾಗ ನಿಧಾನ, ಇನ್ನೂ ನಿಧಾನಗತಿಯಲ್ಲಿ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಶನಿ 11ರ ಭಾವದಲ್ಲಿದ್ದಾಗ ಸ್ವಲ್ಪ ಮಟ್ಟಿಗೆ ಎಲ್ಲ ಲಾಭಗಳು ಕುಂಠಿತವಾಗಿ ಬರುತ್ತೆ, 100% ಕುಂಠಿತವಾದಂಥ ಸಂದರ್ಭ ಬರುತ್ತೆ. ಎಲ್ಲ ಆಕಾಂಕ್ಷೆ ಆಕ್ಷೆಗಳು ಕೂಡ ಸ್ವಲ್ಪ ನಿಧಾನಗತಿಯಲ್ಲಿ ಬರುತ್ತೆ, ಸ್ವಲ್ಪ ನಿಧಾನಗತಿ ಪ್ರಯತ್ನಗಳು ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಾಗೆ ಶನಿ 12ನೇ ಭಾವದಲ್ಲಿದ್ದಾಗ ಖಂಡಿತ ಈ ವ್ಯಕ್ತಿ ಯಾವಾಗಲೂ ನಿದ್ದೆ ಮೂಡಲ್ಲೇ ಇರ್ತಾನೆ, ಯಾವಾಗಲೂ ನಿದ್ದೆ ಜಾಸ್ತಿ, ಯಾವಾಗಲೂ ಏನಪ್ಪ ಸೋಂಬೇರಿ, ಯಾವಾಗಲೂ ಮಲ್ಕೊಂಡಿರ್ತಾನಪ್ಪ ಇವನು, ಈ ಒಂದು ವಿಚಾರದಲ್ಲಿ ಅವರಿಗೆ ಜಾಸ್ತಿ ಇರ್ತಕ್ಕಂಥದ್ದಿರುತ್ತೆ. ಆರೋಗ್ಯ ವಿಷಯ ಏನಾದರೂ ಜಾಸ್ತಿ ಹೈಲೈಟ್ ಆಯ್ತು, ಆರೋಗ್ಯದಲ್ಲಿ ಏನಾದರೂ ಸಮಸ್ಯೆ ಬಂತು, ಬೆಡ್ ರಿಡನ್ ಆಗ್ತಕ್ಕಂಥ ಸಂದರ್ಭ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಷ್ಟು ಕೂಡ ಶನಿ ರೆಟ್ರೋಗ್ರೇಡ್ ಆದರೆ, ವಕ್ರಿ ಆದರೆ ಇದರ ಫಲಗಳನ್ನು ಕೊಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಹಿಂದಿನ ಮನೆ ಫಲಗಳನ್ನು ಕೊಡೋದಕ್ಕೆ ಸಾಧ್ಯತೆ ಇರೋದಿಲ್ಲ. ಇಷ್ಟು ಶನಿಯ ಒಂದು ಮಹತ್ವ ಇರುತ್ತೆ. ಅದನ್ನು ಬಿಟ್ಟು ಶನಿ ಶಾಂತಿ ಮತ್ತೊಂದು ಯಾವ ಭಾವದಲ್ಲಿದೆ ಶನಿಯ ಮಂತ್ರಗಳನ್ನು ಹೇಳ್ಕೊಳ್ಳೋಣ, ಶಿವನ ದೇವಸ್ಥಾನಕ್ಕೆ ಹೋಗಿ ಬರೋಣ, ಶಿವನಿಗೆ ಅಧಿದೇವತೆ ಆಗಿರ್ತಕ್ಕಂಥ ಶಿವನನ್ನು ಪ್ರಾರ್ಥನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು, ಶಿವನ ಸೋಮವಾರ ಶಿವನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥ ಸಂದರ್ಭವನ್ನು ಮಾಡಿಕೊಂಡ್ರೆ ಅವರ ಜೀವನದಲ್ಲಿ ಖಂಡಿತ ಉಜ್ವಲವಾದಂಥ ದಿನಗಳು ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.